ಒಂದು ಹಳೆ ಬಸ್ ಸ್ಟ್ಯಾಂಡ್ ಎದುರುಗಡೆ ವಿಜಯ್ ವಾಚ್ ಅಂಡ್ ರೇಡಿಯೋ ಶಾಪಲ್ಲಿ ನಾನಿದ್ದೀನಿ.
ನಮ್ಮ ಹೆಸರು ಸುಧಾ ಅಂತೇಳಿ.
ಎಷ್ಟು ವರ್ಷದಿಂದ ಬರ್ತಿದ್ರೆ ಅಂಗಡಿ?
ತುಂಬ 25-30 ವರ್ಷದಿಂದ ಬರ್ತಾ ಇದ್ವಿ ಸರ್.
ಸೊ ಏನೇನು ಸಿಗುತ್ತೆ ಇಲ್ಲೆಲ್ಲ?
ಇಲ್ಲೆಲ್ಲ ವಾಲ್ ಕ್ಲಾಕ್ ಸಿಗುತ್ತೆ, ಕೈ ವಾಚ್, ಗಡಿಯಾರಗಳು ವಾಚ್ಗಳು ಸಿಗ್ತಾ ಇದ್ದಾವೆ. ತುಂಬ ಚೆನ್ನಾಗಿದ್ದಾವೆ. ಪ್ರತಿಯೊಂದು ವಾಚ್ ಆಗಲಿ ಗಡಿಯಾರಗಳಾಗಲಿ ತಗೊಳಕ್ಕೆ ಬರ್ತಾ ಇದ್ವಿ. ಸರ್ವಿಸ್ ತುಂಬ ಚೆನ್ನಾಗಿ ನಾವು ಇಲ್ಲಿ ಇರ್ತಕ್ಕಂಥ ಓನರ್ ನಮಗೆ ಚೆನ್ನಾಗಿ ಮಾಹಿತಿ ಕೊಡ್ತಾರೆ, ಸ್ಪಂದಿಸ್ತಾರೆ.
ಸ್ಪಂದಿಸ್ತಾರೆ. ಮತ್ತೆ ರೇಟು ಹೇಗಿದೆ ಮೇಡಮ್? ರೇಟು ರಿಸರ್ವ್
ರೇಟು ರೀಸನಬಲ್ ಆಗಿದೆ, ತಗೋಬೋದು. ಕ್ವಾಲಿಟಿ ಇದೆ, ತುಂಬ ಚೆನ್ನಾಗಿದೆ.
ಗ್ಯಾರಂಟಿ ಎಲ್ಲ ಕೊಡ್ತಾರೆ?
ಗ್ಯಾರಂಟಿ ಕೊಡ್ತಾರೆ, 1 ಇಯರ್ ಗ್ಯಾರಂಟಿ ಕೊಡ್ತಾ ಇದ್ದಾರೆ.
ಸೊ ಈ ಒಂದು ವಾಚ್ ಅಂಗಡಿಯಲ್ಲಿ ನಾನು ಕಳೆದ 25 ವರ್ಷದಿಂದ ವಾಚಸನ್ನು ತಗೊಂಡು ಹೋಗ್ತಾ ಇದ್ದೀನಿ. ಸಾಕಷ್ಟು ಗಿಫ್ಟ್ಸ್ ಕೊಡ್ತಾ ಇದ್ದೀನಿ. ಕ್ಯಾಲ್ಸಿ ಯೂಸ್ ಮಾಡಿದ್ದೀನಿ, ವಾಲ್ ಕ್ಲಾಕ್ ಯೂಸ್ ಮಾಡಿದ್ದೀನಿ. ಸೊ ನಾನು ಈ ವಾಚು, ರಾಡೋ ವಾಚು ತೊಗೊಂಡು 10 ಇಯರ್ಸ್, 13 ಇಯರ್ಸ್ ಆಯಿತು. 13 ಇಯರ್ಸ್ ಆದ್ರೂ ವಾಚ್ ಕ್ವಾಲಿಟಿನೂ ಚೆನ್ನಾಗಿದೆ. ಸೊ ಇಲ್ಲಿ ಸಿಗ್ತಕ್ಕಂಥ ಪ್ರತಿಯೊಂದು ಮೆಟೀರಿಯಲ್ಲು ಬ್ರ್ಯಾಂಡೆಡ್ ಇದೆ. ಎಲ್ಲ ಒಂದು ಬ್ರ್ಯಾಂಡೆಡ್ ಕಂಪನಿದು ವಾಚಸ್ಸು, ಆಮೇಲೆ ವಾಲ್ ಕ್ಲಾಕು, ಕ್ಯಾಲ್ಸಿ ಎಲ್ಲ ಸಿಗತ್ತೆ. ಆ್ಯಂಡ್ ಫ್ಯಾನ್ಸಿ ವಾಚಸ್ ಅಂತೂ ತುಂಬ ಚೆನ್ನಾಗಿದೆ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಸಂತೋಷ್ ಅಂತ.
ಸೊ ಎಷ್ಟು ವರ್ಷದಿಂದ ಈ ಶಾಪ್ ನಡೆಸ್ತಾ ಇದ್ರ?
ಸುಮಾರು 40-43 ವರ್ಷದಿಂದನೂ ಇಲ್ಲಿ ಶಾಪ್ ನಡೆಸ್ಕೊಂತ ಬರ್ತಿದ್ದೇವೆ.
ಸೊ ಹೇಗೆ ನಡೀತಾ ಇದೆ ಬಿಸ್ನೆಸ್ಸು?
ಭಾಳ ಚೆನ್ನಾಗಿ ನಡೀತಾ ಇದೆ ಸರ್ ನಮ್ಮದ್ರಲ್ಲಿ.
ಸೊ ಸರ್, ಈ ವಾಚ್ ಅಂದರೆ ಸಾಕಷ್ಟು ವೆರೈಟೀಸ್ ವಾಚ್ಗಳು ಸಿಗುತ್ತೆ. ಸೊ ಅದರಲ್ಲೂ ಲೇಡೀಸಿಗೆ ಸಪ್ರೇಟಾಗಿ ವಾಚ್ ಇದೆ. ಈಗಿನ ಜನ್ರೇಷನ್ ಅವರು ಎಲ್ಲರೂ ಸ್ಮಾರ್ಟ್ ವಾಚ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಈಗಿನ ತಕ್ಕಂಗೆ ವಾಚ್ಗಳು ಇಡಬೇಕು ಅಂತಂದರೆ ಎಲ್ರಿಗೂ ಆಗೋದಿಲ್ಲ. ಆದರೆ ನಮ್ಮದು ಶೋರೂಮ್ ತುಂಬಾ ಹಳೇದಿರೋದ್ರಿಂದ ಪ್ರತಿಯೊಂದು ಬ್ರ್ಯಾಂಡು ನಾವು ಮೇಂಟೈನ್ ಮಾಡ್ತೀವಿ. ಟೈಟನ್ ಆಗಿರಲಿ, ಸೊನಾಟಾ ಆಗಿರಲಿ, ಫಾಸ್ಟ್ರ್ಯಾಕ್ ಆಗಿರಲಿ, ಟೈಮೆಕ್ಸ್ ಆಗಿರಲಿ, HMT ಆಗಿರಲಿ, ಗೋಲ್ಡ್ ಸ್ಟಾರ್ ಆಗಿರಲಿ, QNQ ಆಗಿರಲಿ, ಭಾಳಷ್ಟು ಕಂಪನಿ ವಾಚಸ್ ನಮ್ಮಲ್ಲಿ ಲಭ್ಯ ಇದೆ. ಈಗಲೂ ಕೂಡ ನಾವು ಮುಂಚೆ ಯಾವ ಥರ ನಾವು ಯಾವ ಬೇಸ್ ಮೇಲೆ ಮಾಡ್ಕೊಂಡು ಬಂದಿದ್ವಿ, ನಮ್ಮ ಫಾದರ್ ಅವರು ಮಲಾರ್ಸಾ ಕಾಟ್ವೆ ಅಂತ ನಂದು ಅವ್ರ ಪ್ರಕಾರ ಅವ್ರು ಯಾವ ಥರ ಅವ್ರು ನಡ್ಸ್ಕೊಂಡು ಹೋಗ್ತಾ ಇದ್ರು ಅದೇ ಥರ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. Club watch, pair watch, Raga watch, Regalia watch, ಪ್ರತಿಯೊಂದು ನಾನಾ ನಮೂನಿ ವಾಚಸ್ಗಳು ನಮ್ಮಲ್ಲಿ ನಡೀತಾ ಇದೆ. ಈಗ ಬರ್ತಕ್ಕಂಥ ಈಗಿನ ಇರ್ತಕ್ಕಂಥ ಟ್ರೆಂಡಲ್ಲಿರ್ತಕ್ಕಂಥ ವಾಚಸ್ ಅಂತಂದರೆ ಎಲ್ಲ ಸ್ಮಾರ್ಟ್ ವಾಚ್ ಬಂದಿದೆ. ಪ್ರತಿಯೊಂದು ಸ್ಮಾರ್ಟ್ ವಾಚಸ್ಸಲ್ಲೂ ನಮ್ಮಲ್ಲಿ ಲಭ್ಯ ಇದೆ. ಎಲ್ಲ ವಾಚಸ್ಗಳು ರೇಟು 1600, 1500 ಅಲ್ಲಿಂದ ಹಿಡಿದು ಎಲ್ಲ 3000, 4000, 10,000ದವರೆಗೂ ಎಲ್ಲ ವಾಚಸ್ಸು ನಮ್ಮಲ್ಲಿ ದೊರೀತದೆ ಸರ್. ಸ್ಮಾರ್ಟ್ ವಾಚಸ್ ಈಗಿನ ಯೂತ್ಸು ಎಲ್ಲ ಆನ್ಲೈನ್ ಮಾಡಲ್ಸ್ ನೋಡಿಕೊಂಡು ನಮ್ಮಲ್ಲಿ ಬಂದು ಈ ಥರ ಇದೆ, ಸರ್ವಿಸ್ ನಿಮ್ಗೆ ಚೆನ್ನಾಗಿದೆ ಅಂತ ನಾನು ಆನ್ಲೈನಲ್ಲಿ ಬೈ ಮಾಡೋದಿಲ್ಲ, ನಮ್ಮ ಶಾಪಲ್ಲಿ ಬಂದು ಬೈ ಮಾಡ್ತಾರೆ. ಅವರಿಗೆಲ್ಲ ಪ್ರತಿಯೊಂದು ನಮ್ಮ ನಾನಾ ನಮೂನಿ ಸರ್ವಿಸ್ ಕೊಡ್ತೀವಿ. ಗ್ಲಾಸ್ ಆಗಿರಲಿ, ಬೆಲ್ಟ್ಸ್ ಆಗಿರಲಿ, ಬಟನ್ಸ್ ಆಗಿರಲಿ, ಪ್ರತಿಯೊಂದರದ್ದು ವಾಚಸ್ಸಿಂದ ನಾವು ಸರ್ವಿಸ್ ನಮ್ಮಲ್ಲಿ ಕೊಡ್ತೀವಿ ಸರ್. ಮುಂಚೆ ಎಲ್ಲ ನಾವು ಹೇಳ್ದಂಗೆ ಅವ್ರು ತೊಗೊತಾ ಇದ್ರು, ಇವಾಗೆಲ್ಲ ಅವರೇ ಒಂದು ಮೈಂಡ್ ಸೆಟ್ ಮಾಡ್ಕೊಂಡ್ ಬಂದಿರ್ತಾರೆ. ನಮಗೆ ಈ ಥರ ವಾಚ್ ಬೇಕು ಅಂತಂದ್ರೆ ಮೊಬೈಲಲ್ಲಿ ತೋರಿಸ್ತಾರೆ. ಅದೇ ಥರದಲ್ಲಿ ನಾನಾ ನಮೂನಿ ವಾಚಸ್ ನಮ್ಮಲ್ಲಿ ಇರ್ತಕ್ಕಂಥದ್ದು ವಾಚಸ್ ನಾವು ಅವ್ರಿಗೆ ತೋರಿಸ್ತೀವಿ. ಅವ್ರಿಗೆ ಇಷ್ಟ ಆಗ್ತಕ್ಕಂಥದ್ದು ರೇಟಲ್ಲಾಗಲಿ, ಕ್ವಾಲಿಟಿಯಲ್ಲಾಗಲಿ, ಕಂಪನಿಯಲ್ಲಾಗಲಿ ಈಸಿಯಾಗಿ ಬೈ ಮಾಡ್ತಾರೆ ಸರ್. ನಮ್ಮಲ್ಲಿ ನಾರ್ಮಲಿ ಒಂದು 450, 550 ವಾಚ್ ಕಿಡ್ಸಿಗೆ ಅಂತ ನಂದು ಬರ್ತಾರೆ. ಅವರಿಗೆ ಆ ಥರ ರೇಂಜಲ್ಲಿ ನಾವು ಟೈಟನ್ ಕಂಪನಿಯಲ್ಲಿ ಇಟ್ಟಿರ್ತೀವಿ. ಫ್ಯಾನ್ಸಿ ಮಾಡಲ್ಸ್ ಆಗಲಿ ಗೋಲ್ಡ್ ಸ್ಟಾರಲ್ಲಿ ಇಟ್ಟಿರ್ತೀವಿ, ಅಥವಾ ವರ್ಕ್ಸ್ ವೇರ್ ವಾಚಸ್ಸಲ್ಲಿ ಟೈಟನಲ್ಲಿ ಇಟ್ಟಿರ್ತೀವಿ. ನಾನಾ ನಮೂನಿ ವಾಚಸ್ಸು, ಪ್ರತಿಯೊಂದು ವಾಚಸ್ಸು ನಾವು ಇಟ್ಟಿರ್ತೀವಿ ಸರ್. ಅವ್ರ ಮುಖಾಂತರ ಅವರು ಒಂದು ರೇಂಜ್ ಅಂತಂದರೆ 499, ಹೈಯೆಸ್ಟ್ ರೇಂಜ್ ಅಂತಂದರೆ 25,000 ರೂಪಾಯಿ, 30,000 ರೂಪಾಯಿವರೆಗೂ ನಾವು ಇಡ್ತೀವಿ. ಅದ್ರ ಮೇಲ್ ತಕ್ಕಂಗೆ ಅವ್ರು ಬೇಕು ಅಂತಂದರೆ ಆನ್ಲೈನ್ ಮೂಲಕ ನಾವೇ ತರಿಸ್ಕೊಡ್ತೀವಿ, ಅಥವಾ ಕಂಪನಿ ಮೂಲಕನೂ ನಾವು ತರಿಸ್ಕೊಡ್ತೀವಿ
ಸೊ ಕೊನೆಯದಾಗಿ ಕಸ್ಟಮರ್ಸ್, ರೆಗ್ಯುಲರ್ ಕಸ್ಟಮರ್ಸ್, ಬರ್ತಕ್ಕಂಥ ಕಸ್ಟಮರ್ಸ್ಗೆ ಏನು ಹೇಳ್ತೀರಾ ನಿಮ್ಮ ಒಂದು ಮಾತು?
ಸರ್. ಅವರಿಗೆಲ್ಲರಿಗೂ ನಮ್ಮ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಅಂಗಡಿ ವಿಜಯ್ ವಾಚ್ ಅಂಡ್ ರೇಡಿಯೋ, Davanagere old bus stand ಎದುರುಗಡೆಗಿರುತ್ತೆ ಇದೆ. ಪ್ರತಿಯೊಬ್ಬರು ಬರ್ರಿ, ಬಂದು ನಿಮ್ಮ ಕೈ ಎಟುಕಂಥ ವಾಚಸ್ಗಳಲ್ಲಿ, ಕೈ ಎಟುಕಂಥ ರೇಟ್ಗಳಲ್ಲಿ, ನಾನಾ ನಮೂನಿ, ನಾನಾ ಕಂಪನೀಸ್ಗಳಲ್ಲಿ, ನಾನಾ ಥರ ಡಿಸೈನ್ಸ್ಗಳಲ್ಲಿ ಪ್ರತಿಯೊಂದು ವಾಚಸ್ಸು ನಮ್ಮಲ್ಲಿ ಸಿಗ್ತದೆ. ಬಂದು ತಗೊಳ್ರಿ. ಎಲ್ಲರಿಗೂ ಡಿಸ್ಕೌಂಟ್ ಆಗಿರಲಿ, ಏನೇ ಆಫರ್ಸ್ ಆಗಿರಲಿ, ಪ್ರತಿಯೊಂದು ಕೂಡ ನಾವು ಮಾಡಿಕೊಡ್ತೇವೆ. ನಿಮಗೆ ಎಲ್ಲೂ ಸಿಗ್ಲಾರ್ದ ಇರತಕ್ಕಂಥ ರೇಟ್ಗಳು ನಮ್ಮ ಅಂಗಡಿಯಲ್ಲಿ ನಾವು ಕೊಡ್ತೇವೆ ಅಂತ ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೇವೆ.
ಇದಾಗಿತ್ತು ನಮ್ಮ ವಿಜಯ್ ವಾಚ್ ಅಂಡ್ ರೇಡಿಯೋ ಅವರ ಸಂತೋಷ್ ಅವರ ಮಾತಾಗಿತ್ತು. ಸೊ ಒಟ್ಟಿನಲ್ಲಿ ಜನರುಗಳಿಗೆ ಸರ್ವಿಸ್ ನಾವು ಕೊಡೋದಕ್ಕಿಂತ ಹಾಗೆ ಕಸ್ಟಮರ್ಸ್ ನಮಗೆ ಬರ್ತಾರೆ. ಸೊ ನಮ್ಮಲ್ಲಿ ಎಲ್ಲ ಥರದ ಐಟಮ್ಸ್ಗಳು ಸಿಗುತ್ತೆ ಅಂತ ಕೂಡ ತಿಳಿಸಿದ್ರು. ಇದಾಗಿತ್ತು ನೀವು ಇದು ವಿಶೇಷ ಕಾರ್ಯಕ್ರಮ ಅಂತ. ಮತ್ತೊಂದು ವಿಭಿನ್ನವಾದ ಶಾಪ್ನೊಂದಿಗೆ, ವಿಭಿನ್ನವಾದ ವ್ಯಕ್ತಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ. ಇದು JKTV Kannada, ನಿಮ್ಮದೇ ವಾಹಿನಿ.